Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನಮ್ಮ ಕೋಲಾರ ಜಿಲ್ಲೆಯ ಲೋಕಸಭಾ ಚುನಾವಣೆ ನಡೆದಿದ್ದು, ಆ ಚುನಾವಣೆಯ ಫಲಿತಾಂಶಕ್ಕೆ ಇವತ್ತು ನಮ್ಮ ಕೋಲಾರಲ್ಲಿ ಫಲಿತಾಂಶ ಬಂತು. ಅದಕ್ಕೆ ಮೊದಲನೇದಾಗಿ ನಮ್ಮ ಜಿಲ್ಲೆಯ ಮತದಾರರಿಗೆಲ್ಲರಿಗೂ ನಮಸ್ಕರಿಸ್ತಾ, ಅದೇ ರೀತಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರು ಜಯಶೀಲರಾಗಿದ್ದಾರೆ. ಅದಕ್ಕೆ ಎಲ್ಲ ತಾಲೂಕಿನ ನಾಯಕರು ಮತ್ತು ಮುಖಂಡರು ಮತ್ತು ಶಾಸಕರು ಮತ್ತು ಮತದಾರರು ಎಲ್ಲರೂ ಆಶೀರ್ವಾದದಿಂದ ಅವರು ಮೆಜಾರಿಟಿಯಲ್ಲಿ ಗೆದ್ದಿದ್ದಾರೆ. ಅದೇ ರೀತಿ ನಮ್ಮ ಮುಳಬಾಗಿಲು ತಾಲೂಕಿನ ಮೂವತ್ತು ಸುಮಾರು ಮೂವತ್ತ ಎರಡು ಎರಡು ಸಾವಿರದ ಮೂವತ್ತೈದು ಸಾವಿರ ಮೆಜಾರಿಟಿ ಬಂದಿದೆ. ಅದಕ್ಕೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ನಮ್ಮ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು ಮತ್ತು ನಮ್ಮ ಎರಡೂ ಪಕ್ಷ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡೂ ಪಕ್ಷದ ನಾಯಕರು, ಮುಖಂಡರು ಮತ್ತು ಮತದಾರರು ಎಲ್ಲರೂ ಸಮ್ಮುಖದಲ್ಲಿ ಮಾತಾ ಯೋಚನೆ ಮಾಡಿ ತಾಲೂಕಿನಲ್ಲಿ ಅತಿ ಹೆಚ್ಚಿನ ಮೆಜಾರಿಟಿ ತಂದು ತಂದುಕೊಟ್ಟಿದ್ದಾರೆ. ಅದು ಡಿಸ್ಟಿಕ್ಕಲ್ಲಿ ಎಲ್ಲ ತಾಲೂಕಂತ ನಮ್ಮ ತಾಲೂಕು ನಮ್ಮ J D S N D A ಅಭ್ಯರ್ಥಿಗೆ ಮೆಜಾರಿಟಿ ಕೊಂಡು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಮಲ್ಲೇಶ್ ಬಾಬು ಅವರು ಹೇಳ್ತಾಯಿದ್ರು, ನಾನು ಗೆದ್ದರೆ ನಾನು ತಾಲೂಕಿನ ಎಲ್ಲ ತಾಲೂಕು ಕೂಡ ನೀವು ಯಾವುದೇ ಪ್ರಾಬ್ಲಮ್ ಇದೆ, ಯಾವುದೇ ಕೆಲಸಗಳಿದೆ ನಾವು ಮಾಡ್ತೀನಿ ಅಂತ ಹೇಳಿದರು. ಅದೇ ರೀತಿ ಅವರು ಒಳ್ಳೆಯತನ ನೋಡಿ, ಅವರ ಒಳ್ಳೆ ಒಳ್ಳೆಯತನ ನೋಡಿ ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ, ಅವರು ಗೆದ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ರೈತ ಬಾಂಧವರಿಗಾಗಲಿ, ನಮ್ಮ ಸಾರ್ವಜನಿಕರಿಗೂ ಎಲ್ರಿಗೂ ಒಳ್ಳೆಯ ಕೆಲಸಗಳ ಕಾರ್ಯಕ್ರಮಗಳು ಮಾಡಿಕೊಡ್ತಾರೆ ಅಂತ ನಂಬಿಕೆಯಿಂದ ಎಲ್ಲರೂ ನಮ್ಮ ಮಲ್ಲೇಶ್ ಬಾಬುನಿಗೆ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನ, ನಮ್ಮ ಡಿಸ್ಟಿಕ್ನ ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಿ ಅವ್ರಿಗೆ ಗೆದ್ದಿದ್ದಾರೆ. ಅದಕ್ಕೋಸ್ಕರ ಎಲ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಇಲ್ಲ, ನಮ್ಗೆ ವಿಶ್ವಾಸ ಇತ್ತು ಮಲ್ಲೇಶ್ ಬಾಬು ಅವರು ಗೆಲ್ತಾರೆ ಅಂತ ನಮ್ಗೆ ವಿಶ್ವಾಸ ಇತ್ತು. ನಮ್ಮ ತಾಲೂಕಿನ ನಮ್ಮ ನಾವು ನಮ್ಮ ನಮ್ಮ ತಾಲೂಕು ಎತ್ಕೊ ಎಕ್ಸಾಂಪಲ್ಲು, ನಮ್ಮ ತಾಲೂಕು ಶಾಸಕರಿಗೆ ಶಾಸಕರು ಎಷ್ಟು ಆಶೀರ್ವಾದ ಮಾಡಿದಾರೋ ಅದೇ ರೀತಿ ನನ್ನ ಏಳು ತಾಲೂಕಲ್ಲಿ ಕೂಡ ನಾವು ಸ್ವಲ್ಪ ಸರ್ವೆ ಮಾಡ್ತೇವೆ. ಮಾಡಿದ್ರಲ್ಲೂ ಅಲ್ಲಲ್ಲಿನೂ ನಮಗೆ ಇದೇ ಥರ ಮೆಸೇಜ್ ಬಂತು. ಅದಕ್ಕೋಸ್ಕರ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತ ನಾನು ಗ್ಯಾರಂಟಿಯಾಗಿ ಹೇಳಿದೆ. ಅದಕ್ಕೋಸ್ಕರ ನಾನು ನಾಳೆ ಮಲ್ಲೇಶ್ ಬಾಬು ವಿನ್ ಆಗ್ತಾರೆ ಅಂತ ನಾನು ಓಪನ್ ಆಗಿ ಹೇಳಿದೆ. ಸರ್, ನಿನ್ನೆ ಅನ್ನಿದ್ದೀವಿ ಕುಮಾರಸ್ವಾಮಿ ಅಂತ ಗೆಲ್ಲೋದು ನಿಜ, ಅವರು ಸಚಿವರಾಗೋದು ನಿಜ. ಯಾಕಂದರೆ ಅವರು ಕುಮಾರಸ್ವಾಮಿ ಅವರು ನಾನು ಏನೋ ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರೈತರ ಬಗ್ಗೆ ಎಷ್ಟು ಅವರು ಇದು ಮಾಡಿದರು, ಅದೇ ರೀತಿ ನಮ್ಮ ಭಾರತ ದೇಶದಲ್ಲಿ ಎಲ್ಲನೂ ರೈತರ ಬಗ್ಗೆ ಇದು ಮಾಡ್ತಾರೆ.
ನಮ್ಮ ಹಾಗೆ ಇವು ಬಂದು ನಮ್ಮ ಕರ್ನಾಟಕಕ್ಕೆ ಸ್ಪೆಷಲ್ ಆಗಿ ಯಾವುದನ್ನು ರೈತರ ಬಗ್ಗೆ ಆಗಲಿ, ನೀ ನೀರ್ದಾಗಲಿ, ಯಾವುದೇ ಒಂದು ಯಾವುದೋ ಬೇಕಾದರೂ ನಮಗೆ ಸೆಂಟ್ರಲ್ ಸೆಂಟ್ರಲಿಂದ ತಗೊಂಬಂದು ನಮ್ಗೆ ಅನುದಾನವನ್ನು ಇಲ್ಲಿ ಮಾಡ್ತಾರಂತ ಒಂದು ಗ್ಯಾರಂಟಿ ವಿಶ್ವಾಸ. ಇದಕ್ಕೆ ಮಂಡ್ಯದಲ್ಲಿ ಅಷ್ಟು ಮೆಜಾರಿಟಿಯಲ್ಲಿ ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸಿದ್ದಾರೆ. ಕೊಡಬೇಕು, ಕೃಷಿ ಇಲಾಖೆನೇ ಕೊಡಬೇಕು ಕೊಡಬೇಕು ಯಾಕಂದ್ರೆ ರೈತರ ಬಗ್ಗೆ ಎಲ್ಲದಕ್ಕೂ ಇರುತ್ತಲ್ಲ, ಇವಾಗ ಎಷ್ಟು ಇದಿದೆ, ಏನು ಪ್ರಾಬ್ಲಮ್ ಇದೆ ಕುಮಾರನಿಗೆ ಗೊತ್ತು. ಕುಮಾರನಿಗೆ ಅದು ಅದು ಸಚಿವ ಸ್ಥಾನ ಕೊಟ್ಟರೆ ಯಾವುದೇ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಮಾಡಿದ್ರೆ ಅವ್ರು ನೋಡ್ಕೊಂತಾರೆ. ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ಅನುದಾನ ತಂದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹೆಚ್ಚಿನ ರೀತಿಯಲ್ಲಿ ಅನುದಾನ ತಗೊಂಬಂದು ಕೊಡ್ತಾರೆ ಅಂತೇಳಿ ನಮ್ಗೆ ವಿಶ್ವಾಸ ಇದೆ. ಅದಕ್ಕೆ ಮಂಡ್ಯದ ಜನರು, ಮತದಾರರು ಎಲ್ಲರೂ ಒಮ್ಮತದಿಂದ ಅವನಷ್ಟು ಮೆಜಾರಿಟಿಯಲ್ಲಿ ಗೆಲ್ಸಿದ್ದಾರೆ. Sir M L C hundred percent ಗೆಲ್ತೀವಿ sir. Y A Narayana Swamy ಅಲ್ಲಿ ಕೂಡ ಒಂದು ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ. ಅವರು ಒಳ್ಳೆಯ ಒಂದು ಕೆಲಸಗಳು ಮಾಡಿದ್ದಾರೆ. ಯಾವ ಶಾಲೆಯಲ್ಲಿ ಹೋದ್ರೂ ವೈ ಎ ನಾರಾಯಣ ಸ್ವಾಮಿ ಅವರು ಒಳ್ಳೆಯ ಕೆಲಸ ಮಾಡಿದ್ರೆ ಯಾವುದೇ ಒಂದು ಪ್ರಾಬ್ಲಮ್ ಇರೋದನ್ನು ಸ್ಪಂದಿಸ್ತಾರೆ, ಬಂದು ಅದು ತಕ್ಷಣವನ್ನು ನೋಡಿದ್ದಾರೆ. ಯಾವುದೇ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೂ ಅವರು ಡೈರೆಕ್ಟಾಗಿ ಬಂದು ಅದನ್ನು ಕೆಲಸವನ್ನು ನಿರ್ವಹಿಸ್ತಿದ್ರು. ಅದಕ್ಕೋಸ್ಕರ ನಾವು ವೈ ಎ ನಾರಾಯಣ ಸ್ವಾಮಿಗೆ ಮತ ಹಾಕೋದು ಅಂತೇಳಿ ಎಲ್ಲರೂ ನಾವು ಹೋಗಿ ಸರ್ ಇದು ಮಾಡಿದಾಗ ಕೂಡ ಅದೇ ರೀತಿ ಹೇಳಿದ್ದಾರೆ. ಅವರು ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೋದು ನಿಜ.